ಕರ್ನಾಟಕ ಸರ್ಕಾರದ ಆದೇಶ ಹಾಗೂ ಉಚ್ಚ ನ್ಯಾಯಾಲಯದ ನಿರ್ದೇಶನಗಳನ್ನು ತಿರುಚಿ ಹೇಳಿಕೆ ನೀಡುತ್ತಿರುವ ST ಜಾತಿ ನಕಲಿ ಪ್ರಮಾಣಪತ್ರ ತಡೆ ಸಮಿತಿಯವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ತಳವಾರ ಮಹಾಸಭಾದ ವತಿಯಿಂದ ನಡೆದ ಪ್ರತಿಭಟನಾ ಮೆರವಣಿಗೆಯಲ್ಲಿ ತಳವಾರ ಮಹಾಸಭಾದ ಪದಾಧಿಕಾರಿಗಳು ST ಜಾತಿ ನಕಲಿ ಪ್ರಮಾಣಪತ್ರ ತಡೆ ಸಮಿತಿ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಮಾತನಾಡಿದ ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾದ ನೌಕರ ಸಂಘದ ಜಿಲ್ಲಾಧ್ಯಕ್ಷ ಸಿದ್ದರಾಮೇಶ್ ಮೀಶಿ ಅವರು, ಸರ್ಕಾರದ ಆದೇಶ ಹಾಗೂ ಉಚ್ಚ ನ್ಯಾಯಾಲಯದ ನಿರ್ದೇಶನಗಳನ್ನು ತಿರುಚಿ ಹೇಳಿಕೆ ನೀಡುತ್ತಿರುವವರ ವಿರುದ್ಧ ಕಠಿಣ ಕ್ರಮಕ್ಕೆ ಒತ್ತಾಯಿಸಿದರು. ನಗರದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಜರುಗಿತು. ನಂತರ ತಾಲೂಕಾ ಆಡಳಿತ ಸೌಧದಲ್ಲಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್, ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಅರ್ಚನಾ ಸಾನೆ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾದ ತಾಲೂಕಾ ಘಟಕದ ಅಧ್ಯಕ್ಷ ಸಂಗಮೇಶ್ ನಾಗ್ನೂರ್, ನಗರ ಘಟಕ ಅಧ್ಯಕ್ಷ ರಾಮಣ್ಣ ತಳವಾರ್, ಜಿಲ್ಲಾ ಮಟ್ಟದ ಖಜಾಂಚಿ ಕೃಷ್ಣ ತಳವಾರ್ ಹಾಗೂ ಪದಾಧಿಕಾರಿಗಳು ಮತ್ತು ತಳವಾರ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು.
ನಾನು ಸಿದ್ದರಾಮೇಶ್ ಮೀಸಿ, ಅಧ್ಯಕ್ಷರು, ಬಾಗಲಕೋಟೆ ಜಿಲ್ಲೆಯ ಘಟಕದ ಕರ್ನಾಟಕ ರಾಜ್ಯ ಮಹಾಸಭಾ ಘಟಕದಿಂದ ನಾವು ಇವತ್ತು ಮನವಿ ಸಲ್ಲಿಸುವ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದು, ಎ ಪಿ ಎಂ ಸಿ ಗೇಟ್ದಿಂದ ತಹಶೀಲ್ದಾರ್ ಆಫೀಸ್ದವರೆಗೆ ನಾವು ಪಾ- ಪಾದ ಪಾದಾರ್ಪಣೆ ಮಾಡಿ ಇವತ್ತು ನಾವು ಉಪವಿಭಾಗಾಧಿಕಾರಿಗಳಿಗೂ ಹಾಗೂ ತಹಶೀಲ್ದಾರ್ ಸಾಹೇಬರಿಗೂ ಹಾಗೂ ಸಮಾಜ ನಿ- ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಯವರಿಗೂ ಇವತ್ತು ಮನವಿ ಸಲ್ಲಿಸಿದ್ದೇವೆ. ನಮಗೆ ಸರ್ಕಾರದಿಂದ ಎಲ್ಲವೂ ಸಂವಿಧಾನಿಕವಾಗಿ ತಳವಾರ ಮಹಾಸಭಾ, ತಳವಾರ ಸ- ಜಾತಿಯನ್ನು ಪರಿಶಿಷ್ಟ ಪಂಗಡದಲ್ಲಿ ಇರುವುದರಿಂದ ಈಗಾಗಲೇ ಸರ್ಕಾರ ನಮಗೆ ಜಾತಿ ಸರ್ಟಿಫಿಕೇಟು ಕೊಟ್ಟು ಒದಗಿಸಿದ್ದಾರೆ. ಆದರೂ ಸಹ ಕೆಲವೊಂದು ಸಂಘಟನೆ ಯ- ಇದರಿಂದ ರಾ- ಆಡಳಿತ ನಡೆಸುವವರಿಗೆ ಗಲಿಬಿಲಿಯಾಗಿ ಕೆಲವೊಂದು ಕೆಲವೊಂದು ಸಂಘಟನೆಯಿಂದ ಅವರಿಗೆ ಪ್ರೆಷರ್ ಬರುವುದರಿಂದ, ಅವರ ಮೇಲೆ ಒತ್ತಡ ಬರುವುದರಿಂದ ನಮಗೆ ಸಿಂಧುತ್ವ ಜಾತಿ ಪ್ರಮಾಣ ಪತ್ರ ಒಂದು ಅಡೆತಡೆ ಆಗುವುದರಿಂದ ಅದರ ಪೂರ್ವಾತಿಯಲ್ಲಿ ನಾವು ಈ ಪಾದಯಾತ್ರೆ ಜೊತೆಗೆ ಮನವಿ ಪತ್ರ ಸಲ್ಲಿಸಿದ್ದೇವೆ. ನಮ್ಮ ಸಮಾಜಕ್ಕೆ ಎಂಟು ಲಕ್ಷ ಸಮಾಜ ಇರುವಂಥ ಕರ್ನಾಟಕ ರಾಜ್ಯದಲ್ಲಿ ನಮಗೆ ಅನ್ಯಾಯ ಆಗುವ ಆಗದಾಗೆ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈಗಾಗಲೇ ನಮ್ಮ ಸಮಾಜವನ್ನು ಪರಿಶಿಷ್ಟ ಪಂಗಡದಲ್ಲಿ ಸೇರಿಸಿ ಆದೇಶ ಹೊರಡಿಸಿ ಈಗಾಗಲೇ ನಮಗೆ ಎಸ್ ಟಿ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ, ಸಿಂಧುತ್ವ ಪ್ರಮಾಣವನ್ನು ದೃಢೀಕರಿಸಿದ್ದಾರೆ. ಆದರೂ ಸಹ ಮೇಲೆ ಮೇಲೆ ಪ್ರಶ್ನೆ ಕೇಳಿ ಎಲ್ಲರಿಗೂ ಒಂದು ಕಾನೂನು ಮತ್ತು ನಮ್ಮ ತಳವಾರ ಸಮಾಜಕ್ಕೆ ಒಂದು ಕಾನೂನು ಆಗಬಾರ್ದು ಅಂತೇಳಿ ಇವತ್ತು ನಾವು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೂ, ಉಪವಿಭಾಗಾಧಿಕಾರಿಗಳಿಗೂ ಹಾಗೂ ಆ, ಸ ನಿ- ನಿರ್ದೇಶಕರು ಅವರಿಗೆ ನಾವು ಮನವಿ ಪತ್ರ ಇವತ್ತು ಸಲ್ಲಿಸಿದ್ದೇವೆ.